Hey guys, good morning, welcome back to my YouTube channel. ಎಂಚ ಉಲ್ಲಾರ್ ಮಾತೆರ್ಲ? ಹುಷಾರುಲ್ಲಾರ್ ಪಂದ್ ಎನ್ನೊಂದುಲ್ಲ. ಇನಿ ಯಾನ್ ಸ್ಯಾಟರ್ಡೆ ವ್ಲಾಗ್ನ ಮಂತೊಂದುಲ್ಲೆ. ಸ್ಯಾಟರ್ಡೆ ಇನಿ ತಿಂಡಿಗ್ ನಮ್ಮ ಪಲಾವ್ ಮಲ್ತಿತ್ತ. ಅಂಚನೆ ತಿಂದು ಪೂರ ಪೂರ ಜನ ಬೇಲೆ ಪೋಯೆರ್. ಅಂಚನೆ ಎಂಕಲ್ನ ಬೇಲೆ ಸ್ಟಾರ್ಟ್ ಆವೊಡಾತ, ಅಂಚ ಸ್ಟಾರ್ಟ್ ಮಂತೊಂದುಲ್ಲೆ ಒಂಜೊಂಜೆ. ಅಂಚನೆ ಕೋಡೆ ಕಪಟ್ ಮಾತ ಕ್ಲೀನ್ ಮಲ್ತೆ. ಅಂಚನೆ ಇನಿ ಒಂತೆ ಕಿಚನ್ ಕ್ಲೀನ್ ಮಲ್ಪುಕ ಪಂದುಲ್ಲೆ. ಪೂರೆಲ ಮಲ್ಪುಜಿ, ಆಂಡ ಒಂಜಿ ಕಪಟ್ ಒಂಜಿ ಕ್ಲೀನ್ ಮಲ್ಪೊಡು, ಮಸ್ತ್ ಗಲೀಜಾತುಂಡು ಐಟಮ್ಸ್ ಮಾತ ದೀಪುನ. ಅಂಚಾದ್ ಅವೇನ್ ಒಂಜಿ ಕ್ಲೀನ್ ಮಲ್ಪುಗ ಪಂದುಲ್ಲೆ. ಬೊಕ ಜಾಸ್ತಿ ಮಲ್ಪರೆ ಎಂಕ್ ಒಂತೆ ಹೆಲ್ತ್ ಪ್ರಾಬ್ಲಮ್ ಉಂಡು, ಅಂಚ ದಾಲ ಹೆಲ್ತ್ ಜಾಸ್ತಿ ಮಲ್ಪರೆ ಆವೊಂದಿಜ್ಜಿ. ಆಯಿನಾತ್ ಒಂಚೂರು ಚೂರು ಮಲ್ಪುಗ ಪಂದುಲ್ಲೆ. ಸೊ ಅವೆನ್ ಪೂರ ನಿಕಲ್ನೊಟ್ಟಿಗೆ ಇನಿ ಶೇರ್ ಮಲ್ಪುವೆ. ಎಂಡ್ ಮುಟ್ಟ ವ್ಲಾಗ್. ಡೈಲಿ ರೋಟಿನ್ದ ವ್ಲಾಗ್ ಮಲ್ಪರೆ ಪೋಂಡ ಸುಮಾರು ಲಾಂಗ್ ಆಪುಂಡು. ಐಕಾದ್ ಯಾನ್ ಪೂರ ಶಾರ್ಟ್ ಶಾರ್ಟ್ ಆದ್ ನಿಕ್ಲೆಗ್ ಕ್ಲಿಪ್ಪಿಂಗ್ಸ್ ತೋಜ್ಪಾವೊಂದಿಪ್ಪುನೆಟೆ. ಮಸ್ತ್ ಗಿಜಿ ಬಿಜಿ ಆತುಂಡು, ನಿಕ್ಲೆಗ್ ಗೊತ್ತಿಪ್ಪು ಕಪಟ್ ಮಾತ. ಅಂಚನೆ ನಮ ಯೂಸ್ ಮಲ್ಪುನ ಮಸಾಲ ಅವು ಉಂದು ಮಾತ ಮೂಲೆ ದಕ್ಕ್ ದೀತೆರ್ ಪೂರ. ಯಾನ್ ಆವಡ್ ಮಾಮಿ ಆವಡ್ ಬೇಲೆ ಇಪ್ಪುನಗ ಅಂಚಂಚನೆ ದೆತ್ತ್ ದೀಪ. ಎಂಕುಲು ಮಾತ್ರ ರಡ್ಡ್ ಜನ ಕಿಚನ್ ನ್ ಯೂಸ್ ಮಲ್ಪುನತ. ಅಂಚಾದ್ ಅರ್ಜೆಂಟ್ ಅರ್ಜೆಂಟ್ಗ್ ಅವ್ಲು ಅವ್ಲೆ ದೆತ್ತ್ ದೀಪ. ಅಂಚಾದ್ ಕ್ಲೀನ್ ಮಲ್ಪೊಡು ನಮನೆ, ದೆತ್ತ್ ದೀಪುನಲ ನಮನೆ. ಅಂಚಾದ್ ಕ್ಲೀನ್ ಮಲ್ತೊಂದುಲ್ಲೆ. ಸುಮಾರು ಟೈಮ್ ಆಂಡ್ ಕ್ಲೀನ್ ಮಲ್ಪಂದೆ. ಈ ಅಡಿಗೆ ಮಲ್ಪರೆ ಪೂರ ಇತ್ತ್ಂಡ ಎಂಕಂತೂ ಕ್ಲೀನ್ ಮಲ್ಪರೆನೆ ಆಪುಜಿ. ಅಂಚಾದ್ ಇನಿ ಅಡಿಗೆ ಮಲ್ಪರೆ ಇತ್ತಿಜಿ. ಪಂಡ ನುಪ್ಪೊಂಜಿ ಮಲ್ಪರೆ ಇತ್ತುಂಡು, ಕೋಡೆದ ಕೋರಿದ ಕೈಪ್ ಇತ್ತುಂಡು. ಅಂಚಾದ್ ಕೈಪ್ ಇಪ್ಪಂದಕ ಎಂಕ್ ಈಸಿ ಆಪುಂಡು, ಏನಾಂಡಲ ಮಲ್ತೊಂದಿಪ್ಪೆ. ಕೋಡೆ ಮೀನ್ದ ಕೈಪ್ ಇತ್ತುಂಡು, ಅಂಚ ಕಪಾಟ್ ಮಂತ್ ಕ್ಲೀನ್ ಮಲ್ತೆ. ಇನಿ ಕೋರಿದ ಕೈಪ್ ಇತ್ತುಂಡು, ಅಂಚಾದ್ ಇಂಚಿ ಕಪಾಟ್ ಮಾತ ಕ್ಲೀನ್ ಮಲ್ಪುಗ ಪಂದ್ ಬತ್ತೆ. ಯಾನ್ ಕ್ಲೀನ್ ಮಲ್ತೊಂದುಲ್ಲೆ. ವಾಯ್ಸ್ ಅಂತೂ ಆತ್ ಎಕ್ಸೈಟ್ ಆದ್ ನಿಕ್ಲೆಗ್ ಕೇನೊಂದಿಪ್ಪುಜಿಂಡ ಸಾರಿ, ವಾಯ್ಸ್ ಓವರ್ ಕೊರೊಂದಿಪ್ಪುನ. ದಾಯೆ ಪಂಡ ಎಂಕ್ ದೊಂಡೆ ಮಾತ ಬೇನೆ, ಅಂಚ ವಾಯ್ಸ್ ಓವರ್ ಕೊರ್ನಗ ಒಂಚೂರು ಅಡ್ಜಸ್ಟ್ ಮನ್ಪುಲೆ. ಜಾಸ್ತಿ ಬೊಬ್ಬೆ ಪಾಡ್ದ್ ನಿಕ್ಲೆಗ್ ವಾಯ್ಸ್ ಓವರ್ ಕೊರ್ರೆ ಆಪುಜಿ. ಅಂಚಾದ್ ಮೂಲು ಪೂರಲ ಡಬ್ಬಿಲ ಪೊರ್ಲು ಮಂತುದು ಕ್ಲೀನ್ ಮಂತುದು ಐಟ್ ಮಸಾಲ ಪೂರ ಒಟ್ಟಿಗೆ ಪಾಡ್ದ್ ದೆತ್ತ್ ದೀವೊಂದುಲ್ಲೆ. ಇಜ್ಜಿಂಡ ಐತ ಗಾಳಿ ಪೂರ ಪೋಂಡ ನೆಕ್ಸ್ಟ್ ನಮಕ್ ಅವು ಮಸಾಲ ಮಾತ ಯೂಸ್ ಮಲ್ಪರೆ ಎಡ್ಡೆ ಆಪುಜಿ ಅತ, ಬೊಕ ಎಕ್ಸ್ಪೈರಿಲ ಆಪುಂಡು ಬೇಗ. ಅಂಚಾದ್ ಮೂಲು ಒವು ನಮಕ್ ಐಟಮ್ ಬೇಗ ಬೇಗ ತಿಕ್ಕೊಡು ಅವೆನ್ ಮಾತ ಯಾನ್ ಎದುರುಡು ದೀವೊಂದುಲ್ಲೆ. ನೆಕ್ಸ್ಟ್ ನಮನ ಇಲ್ಲಡ್ ಐಟ್ ಐಟಮ್ಲ ಇಪ್ಪುನಂದು ಇಜ್ಜಿ, ಪಂಡ ಬಾಕ್ಸಸ್ ಮಾತ ಕಮ್ಮಿ ಉಂಡು. ನೆಕ್ಸ್ಟ್ ಯಾನ್ ಯೂಸ್ ಮನ್ಪೊಡು. ಸೊ ಉಂದು ಪೂರ ಬಿಫೋರ್ ಇತ್ತಿನ, ನೆಕ್ಸ್ಟ್ ಆಫ್ಟರ್ ಇಂಚ ಮಂತೆ. ಸೊ ಜಸ್ಟ್ ಇಂಚ ಸಿಂಪಲ್ ಆದ್ ಕ್ಲೀನ್ ಮಲ್ತೆ ಅಡಿಗಡಿಗ್. ಅವು ಆಯಿ ಬೊಕ ನೆಕ್ಸ್ಟ್ ನೆಟೆ ತರಕಾರಿದ ಸ್ಟ್ಯಾಂಡ್ ಉಂಡತ, ಅವೊಂಜಿ ಏತ್ ಕ್ಲೀನ್ ಮಲ್ತುಂಡಲ ಅಂಚನೆ. ಪಂಡ ಸೋಮಾರ ಸೋಮಾರ ಪೂರ ಕಂತುದು ಪಾಡುವತ, ಅಂಚನ ಶನಿವಾರ ಪನ್ನಗ ಇಂಚ ಆದಿಪ್ಪುಂಡು. ಅಂಚ ಬೊರ್ಚಾಂಡ ಮಾತ ದಾಯೆಗ್ ದೀಪುನು, ವೇಸ್ಟ್ ಮಲ್ಪುನು. ಅಂಚಾದ್ ಮೂಲು ಬೋಡಿಪ್ಪುನವೆನ್ ಪೂರ ಪೊರ್ಲು ಮಲ್ತ್ ನೀರುಡು ದೆಕ್ಕೊಂದು ಕುಂಟುಡು ಮಾತ ಒಚ್ಚೊಂದು ಅಂಚನೆ ಮೂಲು ದೆತ್ತ್ ದೀವೊಂದುಲ್ಲೆ. ಮಸ್ತ್ ಧೂಳಾಪುಂಡು ಇಜ್ಜಿಂಡ ಐಕೆ ದೊಂಬುಡು ದೀತುನು ತರಕಾರಿದ ಸ್ಟ್ಯಾಂಡನ್ನು. ಅಡಿಗೆ ನೀರುಡು ದೆಕ್ಕ್ ದೀಂಡ ಅಡಿಗೆ ಅವು ನುಂಗುಡತ, ಅಂಚಾದ್ ದೊಂಬುಡು ದೀತೆ. ನೆಕ್ಸ್ಟ್ ನೈಟೆ ಪೂರ ಈತ್ ಕಜವಾದಿತ್ತುಂಡು, ಪೂರ ಅರ್ತುದು ಕ್ಲೀನ್ ಮಲ್ತೆ. ನಮನ ಅಡಿಗೆ ರೂಮುನ್ ತೂದು ಏರ್ಲ ಏರ್ಲ ಎನ್ನುಲ ಎನ್ನೊಡ್ಚಿ, ದಾಯೆ ಪಂಡ ನಮನ ಅಡಿಗೆ ರೂಮ್ ಪೂರ ದುಂಬುದ ಕಾಲದ ಅಂಚನೆ ಈ ಅಲ್ಪನೆ ನಮ ದಿಕ್ಕೆಲ್ ಸೂಪುರ ಮಲ್ಪುನಗ ಆ ಇಡೀ ರೂಮುನು ರೂಮ್ ಪೂರ ಕಪ್ಪಾಪುಂಡು. ಆಲ್ಮೋಸ್ಟ್ ಮಾತೆರೆಗ್ಲ ಗೊತ್ತಿಪ್ಪು ಏರೆಗ್ ಮಾತ ದಿಕ್ಕೆಲ್ಡ್ ಸೂ ಮಲ್ಪುವೆರ್, ಆ ರೂಮ್ ಪೂರ ಕಪ್ಪೆ ಆದಿಪ್ಪುಂಡು. ಏತ್ ದೆಕ್ಕಂಡಲ ಆತೆ. ಎನ್ನ ಮಾಮಿ ಫುಲ್ಲು ಸಂಡೆ ಬನ್ನಗ ಪೂರ ದೆಕ್ಕುವೆರ್ ಮಿತ್ತ್ ಪೂರ, ಆಂಡಲ ಆತೆ ಅವು ದುಂಬುಡು ಬೊಕ್ಕಲ ಅಂಚನೆ ಬೈದಿನ. ಅಂಚಾದ್ ನೆಕ್ಸ್ಟ್ ನೈಟ್ ಒಂತೆ ರೂಬಿನೊಟ್ಟುಗು ಪೂರ ಗಮ್ಮತ್ ಮಂತೊಂದು ಜಾಲಿ ಮಂತೊಂದು ಡ್ಯಾನ್ಸ್ ಮಂತೊಂದು ಇತ್ತೆ ಅಲ್ನೊಟ್ಟುಗು. ದಾಯೆ ಪಂಡ ಅಂಚಿ ಇಂಚಿ ಪೋನಗ ಬೇಲೆ ಮಲ್ಪೆರೆ ಬುಡ್ಪುಜೊಲು, ಎನ್ನ ಮೈತ ಮಿತ್ತೆ ಲಾಗಿಯುವೊಲು. ಐಕ್ ಒಂಚೂರು ಅಲ್ನೊಟ್ಟುಗು ಪಾತೆರ್ದ್ ನೆಕ್ಸ್ಟ್ ಅರ್ತುದು ಒಚ್ಚುದು ಪೂರ ಮುಗಿಪಾಯೆ ಬೇಗ ಬೇಗ. ನೆಕ್ಸ್ಟ್ ಒಂಚೂರು ಆತ್ ಬನ್ನಗ ಟೈಮ್ ಆಂಡ್. ನೆಕ್ಸ್ಟ್ ಮೋಲು ನುಪ್ಪುಗು ದೀಯೆ, ನುಪ್ಪುಲ ಆಂಡ್. ಅಂಚನೆ ಕೈಪುಲ ಆಲ್ರೆಡಿ ರೆಡಿ ಇತ್ತುಂಡು. ಅವೆನ್ ಪೂರ
ಬೇಲೆ ಪೂರ ಮುಗಿಂಡ್. ಕೋಡೆ ಕಬಟ್ ಮಾತ ಕ್ಲೀನ್ ಮಲ್ತಾತ. ಇನಿ ಒಂಚೂರು ಕಿಚನ್ ಕ್ಲೀನ್ ಮಲ್ಪುಗ. ಅಂಚನೆ ಅವು ಫುಲ್ ಕಬಟ್ ಗಲೀಜಾದಿತ್ತುಂಡು, ಅಂಚಾದ್ ಅವು ಒಂಜಿ ಕ್ಲೀನ್ ಮಲ್ಪುಗ ಪಂದ್ ಎನ್ನೊಂದಿತ್ತೆ. ಇನಿ ಕ್ಲೀನ್ ಮಂತೆ. ಬೊಕ್ಕೊಂಜಿ ಏನ ಪನೊಡಿತ್ತಂದ್ ಪಂಡ ನಿಕ್ಲೆಗ್ ಯಾನ್ ಆತ್ ಬ್ಯಾಡ್ ಕಮೆಂಟ್ಸ್ ಮಲ್ಪೊಡ್ಚಿಂದ್ ಪಂಡೆಡಲ ಆಣುಲು ಅತ್ತಂದೆ ಪೊಣ್ಣುಲ್ಲ ಬ್ಯಾಡ್ ಕಮೆಂಟ್ಸ್ ಮಲ್ಪುವೆರ್. ಅಂತಿಂತ ಎಡ್ಡೆ ವರ್ಡ್ಸ್ ಯೂಸ್ ಮಲ್ಪುಜೆರ್, ಖರಾಬಾದ್ ಯೂಸ್ ಮಲ್ಪುವೆರ್. ನಿಕುಲು ಕೇನೊಂದಿತ್ತಾರೆ ಎಂಕ್ ಪ್ರೂಫ್ ಸಮೇತ ತೋಜ್ಪಾಲೆ, ಇಜ್ಜಿಂಡ ಕಂಟೆಂಟ್ ಪಂದ್ ಎನ್ನುವೆರ್ ಪಂದ್. ಐಕೋಸ್ಕರ ಇನಿ ನಿಕ್ಲೆಗ್ ಪ್ರೂಫ್ ಸಮೇತ ಬೊಯ್ದೆ. ಯಾನ್ ದಾಯೆಗ್ ಉಂದೆನ್ ಪ್ರೂಫ್ ಸಮೇತ ಪಾಡೊಂದುಲ್ಲೆ ಪಂಡ, ಇಪ್ಪಡ್ ಒಂಜಿ ಪೊಣ್ಣು ಇಂಚ ಮಲ್ತೊಂದುಲ್ಲೆರ್, ಆರೆಗ್ ಎನ್ನ ಗ್ರೋ ಮಾತ ತೂವರ ಆವೊಂದಿಜ್ಜಾಂಡ್, ಐಕೋಸ್ಕರ ಅಂಚ ಮಲ್ತೊಂದುಲ್ಲೆರ್. ಬಟ್ ಏರಂದ್ ಗೊತ್ತುಜಿ ಎಂಕ್. ಆಂಡಲ ಇಪ್ಪಡ್ ಒಂಜಿ ಪೊಣ್ಣಾತ ಬೊರ್ಚಿ ಪಂದ್ ಯಾನ್ ಮನಿಪಂದೆ ಆಯೆ. ಆಂಡಲ ಆರ್ ಬ್ಯಾಕ್ ಟು ಬ್ಯಾಕ್ ಮೆಸೇಜ್ ಮಲ್ತೊಂದುಲ್ಲೆರ್ ಎಂಕ್. ಅವ್ಲ ಈನಗೆ ಯಾನ್ ಓವರ್ ಆ್ಯಕ್ಟಿಂಗ್ ಮಲ್ಪುವೆಗೆ. ಬೊಕ್ಕ ನಿನ್ನ ಸೇಮ್ ಆರೊಂಜಿ ಮೆಸೇಜ್ ಮಲ್ತಿತ್ತೆರತ ಅಂಚನೆ ನಿನ್ನ ಲಾಗನ್ ಪೂರ ಏರ್ ತೂಪೆರ್ ಪಂದ್. ಬಟ್ ಏರ್ ತೂಪೆರ್ ಪಂದ್ ಪಂದಿತ್ತೊಡಲ ಎಂಕ್ ಬೇಜಾರಿಜ್ಜಿ. ಕುಡ ಐಟ್ ನಿನ್ನ ಲಾಗನ್ ಮಾತ ಏರ್ ತೂಪೆರ್ BVC ಉಂದು ಪೂರ ವರ್ಡ್ಸಾ ಅತ್ ಒಂಜಿ ಪೊಣ್ಣಾದ್ ಇಂಚ ಪೂರ ವರ್ಡ್ಸ್ ಯೂಸ್ ಮಲ್ಪುವತ ನಿಕ್ ದಾಲ ಅನ್ಸುಜ ಅಂದ್ ಯಾನ್ ಪನ್ಪುನ. ನಿಕ್ಕ್ ಓಲ ಎನ್ನ ಯಾನ್ ಗ್ರೋ ಅಪ್ ನಿಕ್ಕ್ ತೂವರೆ ಆವೊಂದಿಜ್ಜಾಂಡ್, ಐಕೋಸ್ಕರ ಇಂಚ ಪೂರ ಪಾತೆರೊಂದುಲ್ಲ.
ನಿಕ್ಕ್ ಎನ್ನ ವೀಡಿಯೋ ತೂವರೆ ಇಷ್ಟ ಇಜ್ಜಿಂಡ ಸ್ಕಿಪ್ ಮನ್ಪು, ಓಕೆ? ತೂವರ ಪೋರ್ಚಿ. ಬೇತೆಕ್ಲು ಇಷ್ಟ ಉಪ್ಪುನಕುಲು ತೂಪೆರ್. ಓವರ್ ಆ್ಯಕ್ಟಿಂಗ್ ಎಂಕ್ ಮಲ್ಪುನ ಎಂಚಂದ್ ಎಂಕ್ ಗೊತ್ತಿಜ್ಜಿ. ನಿಕ್ಕ್ ಗೊತ್ತಿತ್ತ್ಂಡ ಮಿನಿ ಎಂಕ್ ಕಲ್ಪಾದ್ ಕೊರು ಓವರ್ ಆ್ಯಕ್ಟಿಂಗ್ ಎಂಚ ಮಲ್ಪುನು ಪಂದ್. ಯಾನ್ ನಿನರ್ದಾದ್ ಓವರ್ ಆ್ಯಕ್ಟಿಂಗ್ ಮಲ್ಪುನ ಎಂಚ ಪಂದ್ ಕಲ್ಪುವೆ, ಓಕೆನಾ? ಮಧುಶ್ರೀ, ಇರೆಗೆ ಪನ್ಪುನ, ಇರೆಗ್ ಎಂಚ ಈರ್ ಎಂಕ್ ಪಂಡರತ ಓವರ್ ಆ್ಯಕ್ಟಿಂಗ್ ಮನ್ಪೆ ಪಂದ್, ಅವ್ಲ BVC ಪಂದ್ ಎಂಕ್ ಪಂತರ್ ಈರ್. ಇರೆಗ್ ದಾದಾಂಡಲ ಯಾನ್ ಪೋಯಿ ಜನ್ಮಡ್ ಮಿನಿ ದಾದಾಂಡಲ ಉಂದು ಮಲ್ದೆನ ಅಥವಾ ಈ ಜನ್ಮಡ್ ಇರೆಗ್ ದಾದಾಂಡಲ ಮೋಸ ಮಿನಿ ಮಲ್ದೆನ ದಾದಂದೇ ಗೊತ್ತಿಜ್ಜಿ. ಇರೆಡ್ ಯಾನ್ ಟಚ್ಡೆ ಇಜ್ಜಿ. ಬಟ್ ಈರ್ ಅವು ಸಡನ್ ಆದ್ ಒಂಜಿ ಮೆಸೇಜ್ ಬುಡ್ನಗ ಅಂಚ ದಾಯೆಗ್ ವರ್ಡ್ ಯೂಸ್ ಮಂತನ ಎಂಕ್ ಗೊತ್ತಿಜ್ಜಿ. ಅವೇನಲ ಆದಿಪ್ಪು ಈರ್ನ ಉದ್ದೇಶ. ಸೊ ಇರೆರ್ದಾದ್ ಯಾನ್ ಕಲ್ಪುವೆ ಈರ್ನ ಓವರ್ ಆ್ಯಕ್ಟಿಂಗ್ ಉಂಡು ಅಂಚ ಇಂಚ ಪಂದ್. ಬೊಕ್ಕ ಈರ್ನ ಕಮೆಂಟ್ನ್ ಯಾನ್ ದಾಯೆಗ್ ಎದುರುಡು ಪಾಡಿಯೆ ಪಂಡ, ಅಂಚ ಪೂರ ಎರೆಗ್ಲ ವರ್ಡ್ ಯೂಸ್ ಮಲ್ಪೊಡ್ಚಿ, ಪೊಣ್ಣುಲೆಗಾವಡ್ ಆಣುಲೆಗಾವಡ್ ಅನವಶ್ಯಕವಾದ್ ಯೂಸ್ ಮಲ್ಪೊಡ್ಚಿ. ಇರೆಗ್ ಏನಾಂಡಲ ಯಾನ್ ನೆರ್ದಿತ್ತಂಡ ಕುಡ ನೆರ್ರೆಗ್ ಬೋಡಾಂಡ ಯೂಸ್ ಮಲ್ಪುಲೆ. ಆಂಡ ಯಾನ್ ಇರೆಗ್ ದಾದಲ ನೆರ್ತಿಜಿ, ಇರೆಗ್ ದಾದ ಅನ್ಯಾಯನ ಮಂದಿಜಿ ಪನ್ನಗ ಈರ್ ಅಂಚ ಪೂರ ವರ್ಡ್ಸ್ ಎರೆಗ್ಲ ಯೂಸ್ ಮಲ್ಪುನ ಅಗತ್ಯ ಇಜ್ಜಿ, ಓಕೆ? ಸೊ ಗೈಸ್, ಈತ್ ಪನೊಡಿತ್ತಿನ ಎಂಕ್ ಅರೆ ಒಂಜಿ ಪನೊಡಿತ್ತಿನ. ನನ ಇಂಚನೆ ಏರ್ ಬ್ಯಾಡ್ ಕಮೆಂಟ್ಸ್ ಮನ್ಪೆರ್ ಅಗಲ ಎದುರುಡು ದೆತ್ತ್ ಪಾಡ್ಲಿಕ್ಕೆ ಎದುರುಡೆ ಪನ್ಪುನು, ಅಗಲ್ನ ಮೆಸೇಜ್ನ್ ಎದುರುಡೆ ಪಾಡ್ನು.
Welcome back. ಯಾನ್ ಜೆತ್ತಿತ್ತೆ. ಆ್ಯಕ್ಚುಲಿ ಮೇರೆಗ್ ತೆಮ್ಮ ಬೊಕ್ಕ ದೊಂಡೆ ಬೇನೆ ಇತ್ತುಂಡ. ಸೊ ಅವು ಎಂಕ್ ಶಿಫ್ಟ್ ಆತುಂಡು. ಅಂಚ ಮುನಿಟ್ ಪೂರ ದೊಂಡೆ ಬೇನೆ, ಪಾತೆರಲ ಆಪುಜಿ, ನೆಟ್ ಪೂರ ಬೇನೆ ಆಪುಂಡು. ಅಂಚ ಒಂಚೂರು ಜೆಪ್ಪುಗ ಪಂದ್ ಜೆತ್ತಿನಿ ಮಾರೆ, 3 ಗಂಟೆ ಜೇದೆ, 5 ಗಂಟೆ ಲಕ್ಕದೆ. ಸೊ ಲಕ್ಕದ್ ಒಂಚೂರು ಲೈಟಾದ್ ಗ್ರೀನ್ ಟೀ ಮಲ್ಪುಗ ಪಂದ್ ಗ್ರೀನ್ ಟೀ ಪರೊಂದುಲ್ಲೆ.
ಒಂದು ತೂತರತ ನಿಕುಲು ಎನ್ನ ಹಸ್ಬೆಂಡ್ನ ಸ್ಟಿಕ್ಕರ್ ಮಲ್ದಿನ ಮೊಗುಲು. ಆ್ಯಂಡ್ ಆಲ್ಸೋ ಒಂದು ಎನ್ನ ಬರ್ಡೇ ಕೊರ್ನ ಎನ್ನ ಫ್ರೆಂಡ್. ಆ್ಯಂಡ್ ಉಂದೊಂಜಿ ಕಾಮಿಡಿ ಸೀನ್ ಇಪ್ಪಡ್ ಪಂದ್ ಆ್ಯಡ್ ಮಂತಿನಾಯೆ.
ಎಂಕೇರ ಮೆಸೇಜ್ ಮಲ್ತಿತ್ತಾರೆ ಡಾರ್ಕ್ ಲಿಪ್ಸ್ ಆ್ಯಂಡ್ ಸ್ಕಿನ್ ಕೇರ್ದ ಬಗ್ಗೆ ಪನ್ಲೆಕ್ಕ, ಸ್ಕಿನ್ ಕೇರ್ದ ಬಗ್ಗೆ ಪನ್ಲೆ ಪಂದ್. ಎಂಕ್ ಜಾಸ್ತಿ ಸ್ಕಿನ್ ಕೇರ್ದ ಬಗ್ಗೆ ಗೊತ್ತಿಜ್ಜಿ, ಆಂಡ ನಿಕ್ಲೆಗ್ ಗೊತ್ತಿಪ್ಪುನಾತ್ ಎಂಕೇತ್ ಗೊತ್ತು ನಾವೇ ನಿಕಲ್ನೊಟ್ಟುಗು ಶೇರ್ ಮಲ್ಪುವೆ. ಅಂಚನೆ ಈ ಸ್ಕಿನ್ ಕೇರ್ದ ಬಗ್ಗೆ ಪರ್ಫೆಕ್ಟ್ ಆದ್ ಎನ್ನ ಫ್ರೆಂಡ್ ಯೂಸ್ ಮಂತ್ ರಿಸಲ್ಟ್ ಬತ್ತಿನವೇನು ಯಾನ್ ನಿಕ್ಲೆಗ್ ಪನೊಂದುಲ್ಲೆ. ಡಾರ್ಕ್ ಲಿಪ್ಸ್ದ ಎಂಕ್ ಇತ್ತೆ ಒಂತೊಂತೆ ರಿಸಲ್ಟ್ ಕೊರೊಂದುಂಡು. ನಿಕ್ಲೆಗ್ ಗೊತ್ತಿಪ್ಪು, ಎನ್ನ ಪ್ರೀವಿಯಸ್ ವೀಡಿಯೋ ಮಾತ ತೂಲೆ, ಐಟ್ ಮಸ್ತ್ ಡಾರ್ಕ್ ಇತ್ತುಂಡು. ಇತ್ತೆ ಒಂತು ನೈಟ್ ಪೂರ ಪಿಂಕ್ ಅವರ ಬೈದುಂಡು. ಸೊ ಡಾರ್ಕ್ ಲಿಪ್ಸ್ದ ಬಗ್ಗೆ ನೆಕ್ಸ್ಟ್ ಟೈಮ್ ನಿಕ್ಲೆಗ್ ಎನ್ನ ಬಗ್ಗೆ ವೀಡಿಯೋ ಮಲ್ಪುವೆ. ಆಂಡ ಜಸ್ಟ್ ಇನಿ ಸ್ಕಿನ್ ಕೇರ್ದ ಬಗ್ಗೆ ನಿಕ್ಲೆಗ್ ಪನ್ರೆ ಇಷ್ಟ ಮಲ್ಪುವೆ.
ಸ್ಕಿನ್ ಕೇರ್ದ ಏನ ಪಂಡ ಎನ್ನ PUC ಒರ್ತಿ ಫ್ರೆಂಡ್ ಇತ್ತೊಲು. ಸೊ ಆಲ್ ಫಸ್ಟ್ ಬ್ಲ್ಯಾಕ್ ಇತ್ತಲ್, ಮಸ್ತ್ ಮಸ್ತ್ ಪಂಡ ಮಸ್ತ್ ಬ್ಲ್ಯಾಕ್ ಇತ್ತೊಲು. ಆಲ್ ಸಡನ್ ಒಂಜಿ ವಾರ ಆಯಿ ಬೊಕ್ಕ ವೈಟ್ ಆಯೊಲು. ಪಂಡ ಉಂದು ಕತೆ ಪನ್ಪುನತ್ತ್, ಸುಳ್ಳು ಪನ್ಪುನತ್ತ್, ಬೊಕ್ಕ ಉಂದು ಒವ್ವೇ ಪ್ರಮೋಷನ್ಗೋಸ್ಕರ ಮಲ್ಪುನತ್ತ್. ಯಾನ್ ಯಾನ್ ಎಂಕ್ ಪಂಡ ಯಾನ್ ಕಣ್ಣಾರೆ ತೂತುನವೆನ್ ನಿಕ್ಲೆಗ್ ಪನ್ಪೆ. ನಿಕ್ಲೆಗ್ ಬೋಡುಂದಾಂಡ ನಿಕುಲು ಯೂಸ್ ಮಲ್ಪುಲೆ, ಇಜ್ಜಿಂಡ ಬೊರ್ಚಿ. ಬೊಕ್ಕ ಯಾನ್ ಪಂದ್ ಯೂಸ್ ಮಂತುದು ಅಂಚಾಂಡ್ ಇಂಚಾಂಡಕ್ಕ ಪಂದ್ ಎಂಕ್ ಕಂಪ್ಲೇಂಟ್ ಬರಬಲ್ಲಿ, ಐಕೋಸ್ಕರ ಪನ್ಪುನ. ಬೊಕ್ಕ ಒವ್ವ ಕ್ರೀಮ್ ಯೂಸ್ ಮಂತುದು ಇತ್ತೆ ಆಲ್ರೆಡಿ ಗೊತ್ತುಂಡು ನಿಕ್ಲೆಗ್, ಸ್ಕಿನ್ ಪೂರ ಶೇಪ್ ಔಟ್ ಆತಿನಿ, ಮೋನೆ ಪೂರ ಉಂದಾತಿನಿ ಪೂರ ಗೊತ್ತುಂಡತ ನಿಕ್ಲೆಗ್. ಮೊರಣಿ ಪೂರ ರೀಲ್ಸ್ಡ್ ಮಾತ ಬರೊಂದಿತ್ತುಂಡು. ಬಟ್ ಅಂಚಿತ್ತಿನ ಒವ್ವೇ ಕ್ರೀಮ್ ಯಾನ್ ನಿಕ್ಲೆಗ್ ಪನ್ಪುಜಿ. ಯಾನ್ ಪನ್ಪುನ ಏನ ಗೊತ್ತಾ? ಯಾನ್ ಪನ್ಪುನ ನಿಕ್ಲೆಗ್ ವಿಟ್ಕೋ ಟರ್ಮರಿಕ್ ಕ್ರೀಮ್ ಉಂಡತ, ಉಂದೆನ್ ಯೂಸ್ ಮಲ್ಪುಲೆ, ಆಲ್ಮೋಸ್ಟ್ ಬೆಸ್ಟ್ ರಿಸಲ್ಟ್ ಕೊರ್ಪುಂಡು. ಎನ್ನ ಮೈತಿದಿಗ್ ಒಂಚೂರು ಬ್ಲ್ಯಾಕ್ ಉಲ್ಲೆರತ, ಅಂಚಾದ್ ಯಾನ್ ಅರೆಗ್ ಸಜೆಸ್ಟ್ ಮಂತಿತ್ತೆ, ಆಲ್ ಯೂಸ್ ಮಂತೊಂದುಲ್ಲೊಲು. ಸೊ ನಿಕ್ಲೆಗ್ ಪನೊಡುಂದು ಕಾರಣಕ್ಕೋಸ್ಕರ ಯಾನ್ ಇತ್ತೆ ಕನತೀನಿ. ಆರ್ನ ಪೂರ ಯಾನ್ ಯೂಸ್ ಮಲ್ಪುಜಿ. ಪಂಡ ಅಕುಲು ಅಕುಲು ದುಡ್ಡು ಕೊರ್ದು ಕನತಿಪ್ಪೆರತ, ಅವೆನ್ ಪೂರ ಎಂಕುಲು ಯೂಸ್ ಮಂತುದು ಹಾಳು ಮಲ್ಪರೆ ಬಲ್ಲಿ. ಎಂಕ್ಲೆಗ್ ಬೋಡುಂದಾಂಡ ನಮ ಕನತುದು ಯೂಸ್ ಮಲ್ಪೊಡು. ಅಂಚಾದ್ ನಿಕ್ಲೆಗ್ ಬೋಡುಂದಾಂಡ ಜಸ್ಟ್ 80 ರುಪೀಸ್ ಉಂಡು ಇಂಚಿತ್ತ ಕ್ರೀಮ್ ಬೋಡುಂದಾಂಡ. ಇಜ್ಜಿಂಡ ಮಸ್ತ್ ಕಾಸ್ಟ್ಲಿ ಆಪುಂಡು, ಎಂಕ್ಲೆಗ್ ಹತ್ತು ಕನಪುನ ಬಜೆಟ್ಲ ಇಜ್ಜಿಂದ್ ಪನ್ಪುನಕುಲು ಇಂಚ ಮೆಡಿಕಲ್ಡ್ ಮಾತ 5 ರೂಪಾಯಿಗೆ 10 ರೂಪಾಯಿಗೆ ಇಂಚ ಪ್ಯಾಕೆಟ್ ತಿಕ್ಕುಂಡು, ಅವೆನ್ ಯೂಸ್ ಮಲ್ಪುಲೆ, ಓಕೆನಾ? ಬೊಕ್ಕ ಜಸ್ಟ್ ಇಂಚ ಇಪ್ಪುಂಡು, ನೆಟ್ ಕೆಮಿಕಲ್ ದಾಲ ಇಪ್ಪುಜಿ. ಪಂಡ ಉಂದು ಟರ್ಮರಿಕ್ದ ತೋಜುನತ ನಿಕ್ಲೆಗ್, ಜಸ್ಟ್ ಟರ್ಮರಿಕ್ದ ಆತೆ, ನೆಟ್ ದಾಲ ಬೇತೆ ಕೆಮಿಕಲ್ ಮಾತ ದಾಲ ಪಾಡುಜೆರ್. ದುಂಬು ಬೊಕ್ಕಲ ದುಂಬು ಉಂದೆನ್ ಯೂಸ್ ಮಂತೊಂದಿತ್ತೆರ್ ದುಂಬು ಪೂರ. ಯಾನ್ ಮಸ್ತ್ ಒಂಜಿ ವಾರಡ್ ಬೊಕ್ಕ ಯೂಸ್ ಮಂತೊಂದುಲ್ಲೆ. ಎಂಕ್ ನೆಟೆ ಮೋನೆಡ್ ಪೂರ ಪಿಂಪಲ್ ಮಸ್ತ್ ಇತ್ತುಂಡು. ಉಂದೆನ್ ಪಾಡಿ ಕೂಡ್ಲೆ ಉರಿಯುಂಡು, ದಾಯೆ ಪಂಡ ಗಾಯ ಕಮ್ಮಿ ಆವರೆಗ್ ಉರಿಯುನವು. ಸೊ ಆಂಡ ಮೋನೆ ಅಂತೂ ಕ್ಲೀನ್ ಆತುಂಡಪ್ಪ, ಎಂಕ್ ಮಸ್ತ್ ಇಷ್ಟ ಆಂಡ್ ಕ್ರೀಮ್. ಪಂಡ ಎಂಕ್ ಗೊತ್ತಿತ್ತುಂಡು, ಬಟ್ ಯಾನ್ ಯೂಸ್ ಮಂತೊಂದಿತ್ತಿಜಿ. ಯೂಸ್ ಮಲ್ಪೊಡು ಮಲ್ಪೊಡು ಪಂದ್ ಮದತೆ ಪೋದಿತ್ತುಂಡು. ಬೊಕ್ಕ ಏರೇರ ಪನ್ಯ ಪ್ರಮೋಷನ್ಗೋಸ್ಕರ ಯೂಟ್ಯೂಬ್ಡ್ ಪೂರ ವೀಡಿಯೋ ಪೂರ ಮಲ್ಪುವೆರ್, ಅವೆನ್ ಪೂರ ಯಾನ್ ಯೂಸ್ ಮಲ್ಪುಜಪ್ಪ, ಮಲ್ಪುನೇ ಇಜ್ಜಿ ಯಾನ್. ಎಂಕ್ ಐತ ಬಗ್ಗೆ ಪೋಡಿಗೆಲ ಉಂಡು, ಅಂಚನೆ ಟ್ರಸ್ಟ್ ಎಲ್ಲ ಇಜ್ಜಿ ಅಂಚ. ಸೊ ತೂಯರತ ವಿಕೋ ಟರ್ಮರಿಕ್ ಕ್ರೀಮ್ ಪಂದ್ ಬೋಡುಂದಾಂಡ ಏರಾಂಡಲ ಎಂಕ್ ಐತ ಪುದರ್ ಮೀನಿಂಗ್ ಗೊತ್ತಾಯಿಜೆಂಡ ಎಂಕ್ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ ಮಲ್ಪುಲೆ, ಯಾನ್ ಉಂದು ಮಲ್ಪೆ ನಿಕ್ಲೆಗ್. ಸೊ ಸ್ಕಿನ್ ಕೇರ್ದ ಬಗ್ಗೆ ಕೇನೊಂದಿತ್ತಾರೆ, ಎರೆಗ್ಲ ಫೋರ್ಸ್ ಮಲ್ಪುಜಿ, ಇಷ್ಟ ಇತ್ತಂಡ ಯೂಸ್ ಮಲ್ಪುಲೆ ಆತೆ. ಯಾನ್ ಎನ್ನ ಮೈತಿದಿಗ್ ಸಜೆಸ್ಟ್ ಮಂತೆ, ಅಂಚ ಆರ್ ಯೂಸ್ ಮಂತೊಂದುಲ್ಲೆರ್. ಆರೆನ ಬಾಯ್ರ್ದ್ ನಿಕ್ಲೆಗ್ ಒರ ಕೇನ್ಪಾವೆ. ಅಂಚನೆ ಎನ್ನ ಬೆಸ್ಟ್ ಫ್ರೆಂಡ್ ತಿಕ್ಕಂಡ ಆಲ್ ಮಿನಿ ಆಲ್ ಇತ್ತೆ.
ದೂರ ಉಲ್ಲೊಲು ಎನ್ನಡ್ದ್. ಅಂಚಾಂಡ ಆಲ್ ತಿಕ್ಕುಂಡ ಮಿನಿ ಆಲ್ನ ಬಾಯಿರ್ದೆ ಪನ್ಪಾವೆ ನಿಕ್ಲೆಗ್. ಆಲ್ನ ದುಂಬು ರಿಸಲ್ಟ್ ಬೈದಿನ ಆಲ್ನ ಬಾಯಿಡೆ ಪನ್ಪಾವೆ. ದಾಯೆ ಪಂಡ ಆಲ್ ಬ್ಲ್ಯಾಕ್ ಇತ್ತೊಲು, ಸಡನ್ ಬರ್ನಗ ನೆಟ್ಟ್ ಪೂರ ವೈಟ್ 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 ತೋಜೊಂದಿತ್ತೊಲು. ಪಂಡ ಅವು ಗೊತ್ತಾಪುಂಡು ಬ್ಲ್ಯಾಕ್ ಇಪ್ಪುನಕುಲು ವೈಟ್ ಆನಗ ಎಂಚ ಆಪೆರ್ ಮೋನೆಡ್ ಪಂದ್. ಸೊ ಐಕೋಸ್ಕರ ಪನ್ನೆ, ಓಲ ಕತೆ ಕಟ್ಟುದು ಪನ್ಪುನಂಚ ಅಂಚನೆ ಸುಳ್ಳು ಪಂದ್ ಪೂರ ಪ್ರಮೋಷನ್ ಗಿಮೋಷನ್ ಪೂರ ಮಲ್ಪುನಂಚ ಇತ್ತಿನ ಎಂಕ್ ಒಂದಿಜ್ಜಿ. ಯಾನ್ ಓಲ ಪ್ರಮೋಷನ್ ಇತ್ತೆ ಬೇಗ ಗೆತೊನುಜ, ನಿಕ್ಲೆಗ್ ಗೊತ್ತುಂಡು. ಅಂಚಾದ್ ಜಸ್ಟ್ ಚಿಲ್, ಇಷ್ಟ ಇತ್ತಿನಕುಲು ಯೂಸ್ ಮಲ್ಪುಲೆ ಆತೆ. ಗೈಸ್, ಈ ವ್ಲಾಗ್ ಯಾನ್ ಇಡೆಗ್ ಎಂಡ್ ಮಲ್ತೊಂದುಲ್ಲ. ತೂಕ, ಸಂಡೇ ಪೂರ ಜನಲ ಇಪ್ಪುವೆರ್, ಅಕಲ್ನೊಟ್ಟುಗು ನಿಕ್ಲೆಗ್ ವ್ಲಾಗ್ ಮಲ್ಪರೆ ಟ್ರೈ ಮಲ್ಪೆ. ದಾಯೆ ಪಂಡ ಯಾನ್ ಒರ್ತಿ ವ್ಲಾಗ್ ಮಲ್ತ್ ಮಲ್ತ್ ನಿಕ್ಲೆಗ್ ಬೋರ್ ಆದಿಪ್ಪು. ಅಂಚಾದ್ ನೆಕ್ಸ್ಟ್ ಮಿನಿ ಫ್ಯಾಮಿಲಿ ಒಟ್ಟುಗು ವ್ಲಾಗ್ ಮಲ್ಪುವರೆ ತೂಪೆ, ಓಕೆನಾ? ಅಂಚಾದ್ ಈ ವ್ಲಾಗ್ ನಾನು ಇಡೆಗ್ ಎಂಡ್ ಮಲ್ತೊಂದುಲ್ಲ. ಏರೆನ್ನ ಪೊಸತಿ ವೀಡಿಯೋ ತೂವೊಂದುಲ್ಲೆರ್ ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ತ್ ನನ್ನ ವೀಡಿಯೋ ತೂಲೆ. ಬರಿಟ್ ಇಪ್ಪುನ ಬೆಲ್ ಬಟನ್ ಉಂಡತೆ, ಮಿಸ್ ಮಲ್ಪಂದೆ ಪ್ರೆಸ್ ಮಲ್ಪುಲೆ ಪನೊಂದು ಈ ವ್ಲಾಗ್ ನಾನು ಇಡೆಗ್ ಎಂಡ್ ಮಲ್ತೊಂದುಲ್ಲ. ಇಷ್ಟ ಆದಿತ್ತಂಡ ಒಂಚೂರು ಆಂಡಲ ಲೈಕ್ ಮಲ್ಪುಲೆ ಪನೊಂದು. Thank you for watching, bye.